ಬಾಬಾ ಸಾಹೇಬ್ ಅಂಬೇಡ್ಕರ್
ಅಮರವಾಗಲಿ, ಅಮರವಾಗಲಿ.
ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್
ಅಮರವಾಗಲಿ, ಅಮರವಾಗಲಿ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ರವರ ಮಾರ್ಗದರ್ಶನದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಗೌತಮ್ ಕಾಲೋನಿ ಬಳಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಶುದ್ಧೀಕರಣ ಮಾಡುವ ಮೂಲಕ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣದ ಅಂಗವಾಗಿ ಕೆಆರ್ಎಸ್ ಚೈತ್ಯಭೂಮಿ ಚಲೋಗೆ ಚಾಲನೆ ನೀಡಿದರು. ಅಂಜನಾಪುರ, ಕೋಲಾರ, ಚಿಕ್ಕಬಳ್ಳಾಪುರ, ಹಿರಂಡಹಳ್ಳಿ, ದೇವನಹಳ್ಳಿ, ನಲ್ಲೂರಹಳ್ಳಿ, ಕಾಡುಗೋಡಿ, ದಿನ್ನೂರು ಸೇರಿದಂತೆ ಹೊಸಕೋಟೆ ಗೌತಮ್ ಕಾಲೋನಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾರ ಹಾಕಿ ಪುಷ್ಪ ನಮನ ಸಲ್ಲಿಸಿ ಮೊಂಬತ್ತಿ ಬೆಳಗಿಸಿ ಚೈತ್ಯಭೂಮಿ ಚಲೋ ಕಾರ್ಯಕ್ರಮವನ್ನು ಮುಂದುವರೆಸಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್, ರಾಜ್ಯ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಶಕುಂತಲಮ್ಮ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಅಂಜನಾಪುರ ವೆಂಕಟೇಶ್ ಎಂ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಹಿಳಾ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಶಿರೀಷಾ, ಹೊಸಕೋಟೆ ತಾಲೂಕು ಅಧ್ಯಕ್ಷ ವೆಂಕಟಯ್ಯ, ಕುಪೇಂದ್ರ, ಮಣಿಕಂಠ, ಚಿಕ್ಕಬಳ್ಳಾಪುರ ಮಹಿಳಾ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಸಿಂಧುಶ್ರೀ, ಮಂಗಮ್ಮ, ಲಕ್ಷ್ಮಿ, ದಿಲ್ಶಾದ್, ರತ್ನಮ್ಮ, ಚಂದ್ರಶೇಖರ, ರಾಮಕೃಷ್ಣ, ರಾಜೇಶ್ವರಿ, ಅರುಣಕುಮಾರಿ ಮುಂತಾದವರು ಭಾಗವಹಿಸಿದ್ದರು.
ಆ, ಎಲ್ಲರಿಗೂ ಜೈ ಭೀಮ್. ಇವತ್ತು ನಾವು ಏನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಮುಂಬೈ ಮಹಾಯಾತ್ರೆ ಅನ್ನೋ ಕಾರ್ಯಕ್ರಮವನ್ನು ಇವತ್ತು ಏಳನೇ ದಿವಸದ ಕಾರ್ಯಕ್ರಮನ ಈ ಭಾಗದ ನಮ್ಮ ಮಹಿಳಾ ಮುಖಂಡರಾದಂತಹ ಶಿರೀಶ್ ಅವರು ಮತ್ತು ವೆಂಕಟಯ್ಯವರು, ಮಂಗಮ್ಮ ಅವರು, ಲಕ್ಷ್ಮಿ ಅವರು, ದಿಲ್ಶಾದ್ ಅವರು ಇವರ ಒಂದು ನೇತೃತ್ವದಲ್ಲಿ ಇವತ್ತು ಬಹಳ ಆ, ಒಂದು ಅರ್ಥಪೂರ್ಣವಾಗಿ ಎಲ್ಲ ಕಾರ್ಯಕರ್ತರನ್ನು ಸೇರಿಸಿ ಒಂದು ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರಿಗೆ ನಾನು ಸಂಘಟನೆ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಆ, ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಇನ್ನೂ ಕೆಲವರು ನಮ್ಮ ಮಣಿಯವರು ಮತ್ತು ಕುಪೇಂದ್ರವರು ಬಹಳಷ್ಟು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈಗ ಈ ಕಾರ್ಯಕ್ರಮದ ಈಗಾಗಲೇ ಇದು ನಾವು ಸತತ ಹದಿಮೂರು ವರ್ಷಗಳಿಂದ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇದನ್ನ ಉದ್ದೇಶ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನಾವು ಅವರ ಒಂದು ಋಣದಲ್ಲಿದ್ದೀವಿ ಅನ್ನೋ ಕಾರಣಕ್ಕಾಗಿ ಈ ಪ್ರತಿ ವರ್ಷ ನಾವು ಮುಂಬೈ ಮಹಾಯಾತ್ರೆ ಚೈತ್ಯಭೂಮಿ ಚಲೋ ಅಂತೇಳಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಆ ಪೂರಕವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆನೆಯೋದು ನಮ್ಮೆಲ್ಲ ಆದ ಕರ್ತವ್ಯ ಅಂತ ಭಾವಿಸಿ ಮತ್ತು ನಾವು ಅವರ ಏನು ದಾದರಲ್ಲಿರ್ತಕ್ಕಂಥ ಅವರ ಸಮಾಧಿ ಹತ್ರ ಹೋಗ್ಬೇಕು, ಅವರ ದರ್ಶನ ಮಾಡಿಸ್ಬೇಕು ಅಂತೇಳಿ ಪ್ರತಿ ವರ್ಷ ನಾವು ನಮ್ಮ ಕಾರ್ಯಕರ್ತರನ್ನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳನ್ನ ಅಲ್ಲಿಗೆ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಲಕ್ಷಾಂತರ ಜನ ಸೇರೋದು ಮತ್ತು ಅಲ್ಲಿನ ಒಂದು ಮಹತ್ವನ ತಿಳ್ಕೊಳ್ಳಿ, ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತು ಇಷ್ಟು ವರ್ಷ ಆದ್ರೂ ಇಲ್ಲಿ ಇಷ್ಟು ಜನ ಸೇರ್ತಾರೆ, ಲಕ್ಷಾಂತರ ಬೇರೆ ಬೇರೆ ಆ ದೇಶದ ಮೂಲೆ ಮೂಲೆಗಳಿಂದ ಅಲ್ಲಿ ಬಂದು ಸೇರ್ತಾರೆ. ಆ ಒಂದು ಕಾರಣಕ್ಕೆ ನೀವು ಕೂಡ ಅಲ್ಲಿ ಬಂದು ನಿಮ್ಮ ಒಂದು ಆ ಒಂದು ಏನು ನಿಮ್ಮ ಒಂದು ಅಲ್ಲಿರ್ತಕ್ಕಂಥ ನಮನವನ್ನು ಸಲ್ಲಿಸ್ರಿ ಅಂತ ಹೇಳೋಕ್ಕೆ ನಾವೆಲ್ಲರೂ ಇದನ್ನ ಈ ಒಂದು ಈ ನಮ್ಮ ನವೆಂಬರಿಂದ ಡಿಸೆಂಬರಲ್ಲಿ ತನಕ ಈ ಕಾರ್ಯಕ್ರಮ ಹಮ್ಮಿಕೊಂಡು ಅಂತಿಮವಾಗಿ ನಾವು ವಿಧಾನಸೌಧ ಹತ್ರ ಆ ಕಾರ್ಯಕ್ರಮ ಮಾಡೋದ್ರ ಮೂಲಕವಾಗಿ ನಮ್ಮ ಪ್ರಯಾಣವನ್ನು ನಾವು ಮುಂಬೈಗೆ ಬೆಳೆಸ್ತಾ ಇದ್ದೀವಿ. ಆ ಒಂದು ಸತತವಾಗಿ ಹದಿಮೂರು ವರ್ಷಗಳ ಇದನ್ನು ನಡೆಸ್ಕೊಂಡ್ ಬರ್ತಾರಕ್ಕೆ ಎಲ್ಲ ನನ್ನ ಸಂಗಡಿಗರು ಅದನ್ನು ಬೆಂಬಲವಾಗಿ ನಿಂತು ಎಲ್ಲ, ಯಾಕಂದರೆ ಇದು ಹನ್ನೊಂದು ದಿವಸಗಳ ಕಾರ್ಯಕ್ರಮ. ಇದು ಇವತ್ತು ಏಳನೇ ದಿವಸದ ನಾವು ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದೀವಿ. ನಾಳೆ ಬೆಳ್ತೂರಲ್ಲಿದೆ, ನಾಳಿದ್ದು ಕೆ ಆರ್ ಪುರಮ್ಮು, ಅದಾದಮೇಲೆ ಮೂರನೇ ತಾರೀಕು ವಿಧಾನಸೌಧ ಅಂತಿಮ ನಮ್ದು ಅಲ್ಲಿ ಕಾರ್ಯಕ್ರಮ ಇದೆ. ಅದಾದಮೇಲೆ ನಾವು ದಾದರ್ಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಇದು ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇರೋದಕ್ಕೆ ಮತ್ತು ಎಲ್ಲರಿಗೂ ಇದ್ರ ಮಹತ್ವನ ತಿಳಿಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಎಷ್ಟು ಅವರು ಮಹತ್ವಪೂರ್ಣ ಇದೆ ಅನ್ನೋ ಕಾರಣಕ್ಕಾಗಿ ಅವರೆಲ್ಲ ಅದನ್ನು ಅರ್ಥಕೊಂಡು ಅವರ ವಿಚಾರವನ್ನು ತಿಳ್ಕೊಂಡು ಅನ್ನೋಕ್ಕಾಗಿ ಅವರಲ್ಲಿ ಕೂಡ ಇದು ಒಂದು ಒಳ್ಳೆ ಒಂದು ಭಾವನೆ ಬರಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟೆಲ್ಲ ನಮಗೋಸ್ಕರ ಕಷ್ಟಪಟ್ಟಿದ್ದಾರೆ, ಇಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ, ಅವರ ಇಡೀ ಜೀವನವನ್ನು ನಮಗಾಗಿ ಮುಡುಪಾಗಿಟ್ಟಿದ್ದು ಅಂತೇಳಿ ಅವ್ರಿಗೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವನ್ನು ತಿಳಿಸೋದು. ಮತ್ತು ನಾವು ಏನು ಯಾಕೆ ಕ್ಯಾಂಡಲ್ ಹಂಚ್ತೀವಿ ಅಂದರೆ, ನಾವು ಕತ್ತಲಲ್ಲಿದ್ದಂಥ ಜನನ ಒಂದು ಬೆಳಕಿನ ಕಡೆಗೆ ನಮಗೆ ಬೆಳಕಾಗಿ ಬಂದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮಗೆ ಎಲ್ಲ ರೀತಿಯಲ್ಲಿ ಇವತ್ತು ಒಂದು ಒಳ್ಳೆ ಸಮಾಜದಲ್ಲಿ ಮನುಷ್ಯರು ಮನುಷ್ಯರಾಗಿ ಬಾಳಲಿಕ್ಕೆ ಏನೆಲ್ಲ ತ್ಯಾಗ ಮಾಡಬೇಕು ಅದನ್ನು ಮಾಡಿದ್ದಾರೆ. ಅವರ ಋಣದಲ್ಲಿದ್ದ ಕಾರಣಕ್ಕಾಗಿ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಹಮ್ಮಿಕೊಂಡು ನಮ್ಮ ಎಲ್ಲ ಎಶ್ ಬಹಳಷ್ಟು ಮಹಿಳೆಯರು ಬರ್ತಾರೆ, ಎಲ್ಲ ನಮ್ಮ ಕಾರ್ಯಕರ್ತರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಅವರು ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಧಿ ದರ್ಶನ ಮಾಡಿಸೋದು ನಮ್ಮೆಲ್ಲ ಆದ ಕರ್ತವ್ಯ ಅಂತ ಭಾವಿಸಿ ನಾವು ಹೊರಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮತ್ತೊಮ್ಮೆ ಈ ಭಾಗದ ಎಲ್ಲ ಮುಖಂಡರುಗಳಿಗೂ ನಾನು ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇಷ್ಟು ನನಗೆ ಮಾತಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಂಡಂಥ ಈ ಭಾಗದ ಎಲ್ಲ ಮುಖಂಡರುಗಳಿಗೂ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕೆ ಆರ್ ಎಸ್.
ಜೈ ಭೀಮ್. ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ನಾವು ಇದ್ದು ಹೊಸಕೋಟೆಯಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ಗೆ ಸ್ವಚ್ಛತಾ ಕಾರ್ಯಕ್ರಮ ಮಾಡಿಬಿಟ್ಟು ಅವ್ರಿಗೆ ಮಾಲಾರ್ಪಣೆ ಮೂಲಕ ನಾವೆಲ್ಲ ಹೊಸಕೋಟೆ ತಾಲೂಕಿನೆಲ್ಲ ಎಲ್ಲ ಜನಾಂಗದ ಎಲ್ಲ ಜ ಎಲ್ಲ ಜನಾಂಗದವ್ರು ಬಂದಿದ್ದಾರೆ. ಯಾರು ಭೇದ ಭಾವ ಇಲ್ಲದೆ ಎಲ್ಲ ಜನಾಂಗದವ್ರು ಬಂದಿದ್ದಾರೆ. ನಮ್ಮಲ್ಲಿ ಎಲ್ಲ ಜನಾಂಗದವ್ರು ಬರೋದ್ ಕಾರಣ ಅಂತಂದ್ರೆ ಅಂಬೇಡ್ಕರ್ ಅವರಿಂದ ನಾವು ಇದನ್ನ ನಾವು ತಿಳ್ಕೊಂಡಿರೋದು. ಎಲ್ಲಾರು ಒಂದೇ ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಿನಿಂದ ನಾವು ಏನ್ ಬೇಕಾದ್ರೂ ಗೆಲ್ಲುವ ಅಂತ ಶಕ್ತಿ ನಮ್ಗೆ ಜ ಅಂಬೇಡ್ಕರ್ ಅವ್ರು ಕೊಟ್ಟಿದ್ದಾರೆ. ಸಂವಿಧಾನವನ್ನು ಬರೆದಿದ್ದಾರೆ. ಆ ಸಂವಿಧಾನದ ಮೂಲಕ ನಾವೆಲ್ಲರೂ ಪಡಿಬಹುದು ಅನ್ನೋದು ಅವ್ರಿಗೆ ಧೈರ್ಯವನ್ನು ತುಂಬುತ್ತಾ ವಿಷಯಗಳನ್ನು ಹಂಚಿಕೊಂಡು ಅಂಬೇಡ್ಕರ್ ಅವರು ಏನು ಸ ನಮ್ಗೆ ಬರ್ದಿದ್ದಾರೆ ಸಂವಿಧಾನವನ್ನು, ಸಂವಿಧಾನದ ಬಗ್ಗೆ ಅವ್ರಿಗೆ ಅರಿವು ಮೂಡಿಸುತ್ತಾ ಆ ಈ ತರ ಇದೆ, ಹೇಗೆ ಹೀಗೆ ನಡ್ಕೊಂಡ್ರೆ ನಮ್ಗೆ ಸೌಲಭ್ಯಗಳನ್ನ ಪಡಿಬೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ತಿಳಿಸ್ ತಿಳ್ಕೊಂಡು ತಿಳ್ ತಿಳಿಸುತ್ತಾ ಬರ್ತಾ ಇದೀವಿ. ಸ ನಾವು ತಿಳಿಸ್ ತಿಳಿಸ್ತಾ ಬರ್ತಾ ಇದೀವಿ. ಆದ್ರೆ ಈಗ ನಾವು ಅಂಬೇಡ್ಕರ್ ಅವರು ಮುಗಿಯೋದು ಮೂರನೇ ತಾರೀಕು ದಿವಸ ವಿಧಾನಸೌಧದಲ್ಲಿ ಮುಗಿಯುತ್ತೆ. ಅಲ್ಲಿ ಹಂಗೆ ನಾವು ದಾದರ್ಗೆ ಹೊರಡ್ತೀವಿ. ದಾದರಲ್ಲಿ ಸುಮಾರು ನಾವು ಅಂಬೇಡ್ಕರ್ ಅನುಯಾಯಿಗಳು ಬರ್ತಾ ಇದ್ದಾರೆ, ಸಾವಿರಾರು ಜನ ಬರ್ತಾ ಇದ್ದಾರೆ. ಸಾವಿರಾರು ಜನರು ಕೂಡ ಅಲ್ಲಿ ಅಂಬೇಡ್ಕರ್ ಬಗ್ಗೆ ಏನೆಲ್ಲ ಹೇಳ್ತಾರೆ ನಮ್ಮ ಜನಕ್ಕೆ ಒಬ್ರಿಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ಏನ್ ಗೊತ್ತಿಲ್ಲ. ಗೊತ್ತಿಲ್ಲದ್ರಿಂದ ಅವ್ರಿಗೆ ಏನು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾವು ಕೂಡ ಬೆಂಗಳೂರು ನಮ್ಮ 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 ಜನಾಂಗದ ಜಿಲ್ಲೆಗಳಿಂದ ಬಂದವರು ಜನಗಳನ್ನ ಜನಗಳನ್ನ ನಾವು ದಾದರ್ ಕರ್ಕೊಂಡು ಹೋಗ್ಬಿಟ್ಟು ಅವರ ಅವ್ರು ಏನ್ ಮಾಡಿದ್ದಾರೆ, ಅವ್ರು ಯಾಕೆ ನಮ್ಮ ಸಂವಿಧಾನ ಬರ್ದಿದ್ದಾರೆ, ಅವರೆಲ್ಲ ಏನೆಲ್ಲ ಕಷ್ಟಪಟ್ಟಿದ್ದಾರೆ, ಎಷ್ಟು ಕಷ್ಟಪಟ್ಟು ನಾವು ಸಂವಿಧಾನ ಬರ್ದ್ ಬರ್ದಿರೋದ್ರಿಂದ ಜನಗಳು ಮೂಲೆ ಮೂಲೆಯಿಂದ ಜನರು ಬರ್ತಾ ಇದ್ದಾರೆ. ಮೂಲೆ ಮೂಲೆಯಿಂದ ಬಂದ ಜನ ಬರೋದನ್ನ ನಮ್ಮ ಜನ ನೋಡ್ಬೇಕು, ಅವರು ತಿಳ್ಕೊಳ್ಬೇಕು, ಮುಂದಿನ ದಿನದಲ್ಲಿ ಅವರು ಕೂಡ ಬರ್ಬೇಕನ್ನೋ ಒಂದು ಒಂದೇ ಒಂದು ನಮ್ಮ ಗುರಿ ಇಟ್ಕೊಂಡು ನಾವು ಇವ ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮವನ್ನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಇನ್ನು ಬರೋ ವರ್ಷ ವರ್ಷ ನಾವು ಹೋಗ್ತಾನೆ ಇರ್ತೀವಿ. ವರ್ಷ ಹೋದ ವರ್ಷ ಬ ಹೋಗುವಾಗ ಕಡಿಮೆ ಜನ ಇದ್ರು, ಈ ವರ್ಷ ನಮ್ಗೆ ಈ ಈ ವರ್ಷ ಜಾಸ್ತಿ ಜನ ಬರ್ತಾ ಇದ್ದಾರೆ. ಹಾಗೆ ವರ್ಷ ವರ್ಷ ಕೂಡ ನಮ್ಮ ಅನುಯಾಯಿಗಳಾಗಿ, ಅಂಬೇಡ್ಕರ್ ಅನುಯಾಯಿಗಳಾಗಿ ಎಲ್ಲರೂ ಬರೋದಕ್ಕೆ ಸಿದ್ಧವಾಗಿದ್ದಾರೆ. ನಾವು ಅವ್ರಿಗೆ ಏನಾದ್ರು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ನಾವು ನಾವು ಮೂಲತಃ ನಾವು ಏನ್ ಮಾಡ್ಬೇಕು, ಅವ್ರ ಅವ್ರಿಗೆ ಅವ್ರಿಗೇನ್ ತಿಳುವಳಿಕೆ ಕೊಡ್ಬೇಕು, ತಿಳುವಳಿಕೆ ಕೊಟ್ಟು ಅವ್ರು ಕರ್ಕೊಂಡು ಹೋಗೋದಕ್ಕೆ ನಾವು ಸಿದ್ಧವಾಗಿರ್ತೇವೆ ಅಂತ ಹೇಳ್ತಾ ಈ ಅಂಬೇಡ್ಕರ್ ಅಭಿ ಅಭಿಮಾನಿಗಳು ಎಲ್ಲರೂ ನೀವು ಸೇರ್ಕೊಂಡಿದ್ದಾರೆ ಇಲ್ಲಿ. ಅದರಿಂದ ನಾವೆಲ್ಲರನ್ನು ಒಟ್ಟಾಗಿ ಸೇರಿ ಒಟ್ಟಾಗಿ ನಾವು ಸೌಲಭ್ಯಗಳನ್ನ ಪಡಿಬೇಕು ಅಂತ ಹೇಳ್ತಾ, ಮತ್ತೆ ಬೆಳಕಿನಿಂದ ಬೆಳಕನ್ನು ಕೊಟ್ಟು ಬೆಳಕನ್ನು ಕೊಟ್ಟಂತ ಅಂಬೇಡ್ಕರ್ ಅವರು ವಿದ್ಯೆ ಸಂಘಟನೆ, ಶಿಕ್ಷಣ ಸಂಘಟನೆ ಹೋರಾಟ ಅಂತ ಕೊಟ್ಟಿದ್ದಾರೆ. ಆ ಶಿಕ್ಷಣದಲ್ಲಿ ಏನಿದೆ, ಸಂಘಟನೆಯಲ್ಲಿ ಏನಿದೆ, ಹೋರಾಟದಲ್ಲಿ ಏನಿದೆ, ಶಿಕ್ಷಣದಿಂದ ನಮ್ಗೆ ವಿದ್ಯೆ ಬುದ್ಧಿ ಬರುತ್ತೆ, ಹೋರಾಟದಿಂದ ನಾವು ಏನ್ ಬೇಕಾದ್ರೂ ನಾವು ಪಡಿಬೋದು ಅನ್ನೋದನ್ನ ನಮ್ಗೆ ಅಂಬೇಡ್ಕರ್ ಅವರು ತ ಕೊಟ್ಟಂತ ದಾರಿ ದಾರಿಯಲ್ಲಿ ನಡಿಬೇಕಂತ ಹೇಳ್ಬಿಟ್ಟು ನಮ್ಮೆಲ್ಲ ಜನಾಂಗಕ್ಕೂ ನಾವು ತಿಳಿಸ್ಕೊಡ್ತಾ ಇದೀವಿ. ಅಲ್ಲಿ ಜನಾಂಗದ ಎಲ್ಲರೂ ಸೇರ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಇನ್ನು ಮುಂದೆ ಕೂಡ ಇದೇ ರೀತಿ ಹೋಗ್ತಾ ಇರ್ತಾ ಹೋಗ್ತಾ ಇರ್ತೀವಿ ಅಂತ ಹೇಳ್ತಾ ಎರಡನ್ನ ಮಾತನ್ನ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ, ನಮ್ಮ ಜ ಹೊಸಕೋಟೆ ಜ ಹೊಸಕೋಟೆ ತಾಲೂಕಿನ ಎಲ್ಲಾ ಮಹಿಳೆಯರಿಗೂ ಮತ್ತು ಜ ಜಿಲ್ಲಾ ಮಹಿಳೆಯರಿಗೂ ಬಂದಿದ್ದಾರೆ, ಎಲ್ಲರಿಗೂ ವಂದಿಸುತ್ತಾ ಜೈ ಭೀಮ್ ವಂದನೆಗಳು.
ಎಲ್ಲರಿಗೂ ಜೈ ಭೀಮ್. ಇಲ್ಲಿ ಬಂದಿರೋರು ಎಲ್ಲರೂ ವೆಂಕಟೇಶ್ ಸರ್ ಅವರು, ಸಂಘಟನೆಯವರೆಲ್ಲ, ಆಮೇಲೆ ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ರಿಪಬ್ಲಿಕ್ ಸಂಘಟನೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅಧ್ಯಕ್ಷ ಕೆಲಸ ಮಾಡ್ತೀವಿ.